ಎಲ್ಲ ಆಗ್ತಾ ಇದೆ ಅವ್ರಿಗೆ. ಸೊ ಡಿ ಎಸ್ಗೆ ಮತ್ತೆ
ಹೊಸನಗರದ ತಾಲ್ಲೂಕು ಆರೋಗ್ಯ ಕಚೇರಿಯಲ್ಲಿ ಆರ್‌ಬಿಎಸ್‌ಕೆ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಡಿಯಲ್ಲಿ ಹದಿನೆಂಟು ವರ್ಷದೊಳಗಿನ ಮಕ್ಕಳಿಗೆ ಇಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದು, ತಾಲ್ಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸುರೇಶ್ ಶಿಬಿರವನ್ನು ಉದ್ಘಾಟಿಸಿ, ಈ ಶಿಬಿರದ ಪ್ರಯೋಜನ ಪಡೆದುಕೊಳ್ಳಿ. ಆರೋಗ್ಯ ಭಾಗ್ಯದ ಮುಂದೆ ಎಲ್ಲವೂ ನಶ್ವರ. ಎಲ್ಲರೂ ಇದರ ಪ್ರಯೋಜನವನ್ನು ಪಡೆದು ಆರೋಗ್ಯವಂತರಾಗಿರಬೇಕೆಂದು ಕರೆ ನೀಡಿದರು.
ಅರ್ಲಿ ಇಂಟರ್ವೆನ್ಷನ್ ಏನಿದೆ ಬಿ ಎಸ್ ಸಿ ಸೆಂಟರ್, ಅದು ಪ್ರತಿ ವಾರ್ಷಿಕ ಒಂದು ಕಾರ್ಯಕ್ರಮ ಮಾಡ್ತಾರೆ. ನೀವೇನು ಬಂದಿದ್ರೆ ಎಲ್ಲರೂ ಈ ನಿಮ್ಮ ತಾಲೂಕು ಮಟ್ಟದಲ್ಲೇ ಬಂದಿದೆ, ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೂ ಇನ್ನೇನು ಮೇಲ್ದರ್ಜೆಗೆ ನಾವು ಅಕಸ್ಮಾತ್ ಹೋಗಬೇಕು ಅಥವಾ ರೆಫರೆನ್ಸ್ ಏನಾದ್ರು ಏನಾದ್ರು ಬೇಕು ಅಂದರೆ ಅವರು ನಿಮಗೆ ರೆಫರೆನ್ಸ್ ಕೊಡ್ತಾರೆ. ಹಾಗೂ ಆ, ಇಲ್ಲಿ ಕೆಲವೊಂದು ಆಯುರ್ವೇದಿಕ್ ಉಚಿತ ಮೆಡಿಸಿನ್ಸ್ ತಂದಿದ್ದಾರೆ. ನಮ್ಮ ವೈದ್ಯಾಧಿಕಾರಿಗಳ ಪಕ್ಕದ ಜಿ ಡಿ ಏನೋ ಕುರುಪಮನೆ ಮತ್ತು ಹರ್ತಾಳು ಮತ್ತು ಇದು ಯಾವುದು ಬಿಜಾಪುರ ಜಿ ಡಿ ಆಯುರ್ವೇದಿಕ್ ಸೆಂಟ್ರಿಂದ, ಡಿಸ್ಪೆನ್ಸರಿಂದ ಕೆಲವೊಂದು ಮೆಡಿಸಿನ್ ಫ್ರೀ ತಂದಿದ್ದಾರೆ. ಅದನ್ನು ಫ್ರೀನ ಫ್ರೀ ಡಿಸ್ಪೆನ್ಸ್ ಮಾಡ್ತಾರೆ. ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ತುಂಬ ಧನ್ಯವಾದಗಳು. ನಾವು ಕಂಟಿನ್ಯೂ ಮಾಡಿ.
ಶಿವಮೊಗ್ಗ ನಗರ ಮೆಗ್ಗಾನ್ ಆಸ್ಪತ್ರೆಯ ತಜ್ಞ ವೈದ್ಯಕೀಯ ತಂಡದ ಡಾಕ್ಟರ್ ಗೀತಾ, ಶ್ರೀಮತಿ ಲತಾ, ಕುಮಾರಿ ಉಪಾಗ್ನಾ ಸುಬ್ರಹ್ಮಣ್ಯರವರೊಂದಿಗೆ ಹೊಸನಗರ ಸಾರ್ವಜನಿಕ ಆಸ್ಪತ್ರೆಯ doctor Prabhuswamy, doctor Sajani Prabhakar Shetty, doctor Sharadi Rao, doctor Soumya, Roopa Shivani ಇನ್ನಿತರ ವೈದ್ಯಕೀಯ ತಂಡದವರು ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರದ ಯಶಸ್ಸಿಗೆ ಸಹಕರಿಸಿದರು.
ಅಂದ್ರೆ ಈಗ ತುಂಬಾ
ಇಲ್ಲ ಬಿಡಿ ಮೇಡಮ್.
ಅಲ್ಲೇ ಬನ್ನಿ ಮೇಡಮ್. ಈಗ ಮನೇಲಿ ಮಾಡೋದು ಯಾವ್ದಾದ್ರು ಥೆರಪಿ ಹೇಳ್ಬೋದಾ ಅವ್ರಿಗೆಲ್ಲ? ಏನ್ ಮಾಡಿಸ್ಬೋದು?
ಆಲ್ರೆಡಿ ಏನ್ ಗೆಟಿಂಗ್ ಎಲ್ಲರೂ. ಏನಿಲ್ಲ. ಏನ್ ಹೇಳಿ? ಇಲ್ಲ ಇಲ್ಲ ಇಲ್ಲ, ಆ ಥರ ಏನು ಇಲ್ಲ. ನಾನು ಮಾಸ್ಟರ್ ಕೊಟ್ಟು ಕಳ್ಸಿದ್ರಾ? ತೊಂದ್ರೆ ಇಲ್ಲ, ನಡೀತದೆ.
ಸರಿ.